ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಹು ನಿರೀಕ್ಷಿತ ಚಿತ್ರವಾದಂಥ Kaatera ಫಿಲ್ಮ್ನ ನೋಡ್ಕೊಂಡು ಬಂದಿದ್ದೇನೆ. ಅದರ ಒಂದು ಅಂದರೆ ನನ್ನ ಅನಿಸಿಕೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಕಮರ್ಷಿಯಲ್ ಚೌಕಟ್ಟಿನ ನಡುವೆಯೂ ಉತ್ತಮ ಕಥೆ, ಸಂಭಾಷಣೆ, ತರ್ಕಬದ್ಧ ಹೊಡೆದಾಟದೊಂದಿಗೆ ಅತ್ಯುತ್ತಮ ಸಂದೇಶಗಳನ್ನು ಪ್ರೇಕ್ಷಕರಿಗೆ ದಾಟಿಸಲು ಯತ್ನಿಸಿದ ಚಿತ್ರ Kaatera ಅಂತ ಹೇಳಬಹುದು ವೀಕ್ಷಕರೇ. ಮಾಸ್ತಿಯವರ ಸಂಭಾಷಣೆಯೇ ಈ ಸಿನಿಮಾದ ಆಸ್ತಿ ಎನ್ನಬಹುದು. ಕಾಟೇರಮ್ಮನಿಗೆ ನೂರ ಏಳು ಪ್ಲಸ್ ಒಂದು ಬರೋಬ್ಬರಿ ನರಬಲಿ ಅಲ್ಲ, ನರರಾಕ್ಷಸರನ್ನು ಬಲಿಕೊಟ್ಟ ತಮ್ಮ ಫ್ಯಾನ್ಗಳಿಗೆ ಹೊಸ ವರ್ಷಕ್ಕೆ ಭರ್ಜರಿ ಸಿನಿಮಾ ಕೊಟ್ಟಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತ ಹೇಳಬಹುದು ವೀಕ್ಷಕರೇ. ಉಳುವವನೇ ಭೂಮಿ ಒಡೆಯ ಕಾಯ್ದೆ ಜಾರಿಯಾಗುವ ಹಿಂದಿನ ಮತ್ತು ನಂತರದ ದಿನಗಳಲ್ಲಿ ನಡೆದ ರೈತರ ಹೋರಾಟ, ಜಾತೀಯತೆ ಪಿಡುಗು, ಮರ್ಯಾದಾ ಹತ್ಯೆ, ಉಳುವವರ ದರ್ಪ, ಸದ್ಯದ ಸಮಾಜದಲ್ಲಿ ಇನ್ನೂ ಅಲ್ಲಿ ಇಲ್ಲಿ ಅಳಿಯದೇ ಉಳಿದುಕೊಂಡಿರುವಂತಹ ಅನೇಕ ದೌರ್ಜನ್ಯದ ವಿರುದ್ಧ ಭೀಮನಹಳ್ಳಿಯ ಭೀಮನಂಥ ಶೂರ Kaatera ಹೇಗೆ ಹೋರಾಡುತ್ತಾನೆ ಅನ್ನೋದೇ ಮೇಲ್ನೋಟದ ಸಿನಿಮಾವಾದರೂ ಉಚ್ಚಳ್ಳಿ, ಎಳ್ಳುರಾಗಿ, ಹುಳ್ಳಿ, ಮೆಣಸಿ ಅಂತ ಆ ಕಾಲದಿಂದ ಉತ್ತು ಬಿತ್ತು ಗೇಣಿ ಸುಂಕ ಜೀತ ಬಾಧೆನೆಲ್ಲ ದಾಟಿ ತಾತನ ಕಾಲದಿಂದ ಉಳಿಸಿಕೊಂಡು ಬಂದಿರೋ ಬಡವರ ಮನೆಯ ಅಷ್ಟೋ ಇಷ್ಟೋ ಹೊಲಗದ್ದೆಗಳ ಇತಿಹಾಸ ನೆನಪಿಸುವಂಥ ಸಿನಿಮಾ ಎಂದು ಹೇಳಬಹುದು ವೀಕ್ಷಕರೇ. ಕುಡಗೋಲು ಮಚ್ಚು ತಟ್ಟುತ್ತಲೇ ಭಾವನಾತ್ಮಕ ದೃಶ್ಯಗಳಲ್ಲಿ ಹೃದಯ ಮುಟ್ಟುತ್ತಾನೆ Kaatera. ಅಕ್ಕನ ಕೆಣಕಿದಾಗ ಕೆರಳುವ ಪ್ರೀತಿಯ ತಮ್ಮ, ಹಣೆಗೆ ಮುತ್ತಿಡುವ ಪ್ರಿಯತಮೆ, ಊರನ್ನು ಊರು ಜನರನ್ನು ಕಾಯುವ ಭೀಮನಾಗಿ ಅಭಿಮಾನಿಗಳ ಎದೆಯಲ್ಲಿ ಹಚ್ಚೆ ಚುಚ್ಚಿದ್ದಾನೆ Kaatera. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಚಿತ್ರದಲ್ಲಿ ಕಾಣಿಸಿಕೊಂಡಿರುವ ಎರಡು ಶೇಡ್ನಲ್ಲೂ ಅದ್ಭುತವಾಗಿ ಅಭಿನಯಿಸಿದ್ದಾರೆ ಎಂದು ಹೇಳಬಹುದು ವೀಕ್ಷಕರೇ. ಆರಾಧನಾ ಅವರು ಅಭಿನಯದಲ್ಲಿ ತಮ್ಮ ಅತ್ಯುತ್ತಮ ಪ್ರಯತ್ನವನ್ನು ಸಾಬೀತುಪಡಿಸಿರುವುದು ಅವರ ಪರಿಶ್ರಮವಾದರೆ, ಇಂತಹ ಪಾತ್ರ ಮೊದಲ ಚಿತ್ರದಲ್ಲಿ ಸಿಕ್ಕಿರುವುದು ಅವರ ಅದೃಷ್ಟ ಎನ್ನಬಹುದು. ಉಳಿದೆಲ್ಲ ಪಾತ್ರವರ್ಗವು ತಮ್ಮ ಪಾತ್ರವನ್ನು ಯಶಸ್ವಿಯಾಗಿ ನಿಭಾಯಿಸಿದೆ ಅಂತ ಹೇಳಬಹುದು. ಬಿರಾದಾರ್ ಮತ್ತು ಮಾಸ್ಟರ್ ರೋಹಿತ್ ನಗಿಸುತ್ತಲೇ ಕಣ್ತುಂಬಿಸಿ ಮನ ತುಂಬಿಕೊಳ್ಳುತ್ತಾರೆ. ರಿವರ್ಸ್ ಪ್ಲೇನೊಂದಿಗೆ ಸಾಗುವ ಜಿಗ್ಜಾಗ್ ಚಿತ್ರಕಥೆ, ತರುಣ್ ಸುಧೀರ್ ಹಾಗೂ ಜಡೇಶ್ ಅವರು ಬರೆದಿರುವಂತಹ ಕಥೆ ಇಷ್ಟವಾಗುತ್ತದೆ. ಹತ್ತಾರು ಪಾತ್ರಗಳು, ವಿಷಯಗಳು ಸಿನಿಮಾದುದ್ದ ಇದ್ದರೂ ಯಾವುದೂ ತುರುಕಿದ್ದಾರೆ ಅನಿಸದಂತೆ ತರ್ಕಬದ್ಧವಾಗಿ ಕಥೆ ಹೆಣೆದಿದ್ದಾರೆ ವೀಕ್ಷಕರೇ. ಹರಿಕೃಷ್ಣರವರ ಸಂಗೀತವು ಸೊಗಸಾಗಿದ್ದು ನೋಡ್ತಾ ನೋಡ್ತಾ ಆಗೋಗೈತೆ ಶಾನೆ ಪಿರುತಿ ಖಂಡಿತ ತೆರೆ ಮೇಲೆ ನೋಡ್ತಾ ನೋಡ್ತಾನೆ ಇಷ್ಟವಾಗುತ್ತದೆ. ಇನ್ನು ಸಂಭಾಷಣೆ ನಿಜಕ್ಕೂ ಈ ಚಿತ್ರದ ಜೀವಾಳ ಎನ್ನಬಹುದು. ಅದರಲ್ಲೂ ಕೊನೆಯ ಒಂದು ದೃಶ್ಯದ ಸಂಭಾಷಣೆ ಯಾವುದೇ ವ್ಯಕ್ತಿ ಜಾತಿಯಿಂದ ಮುಖ್ಯನಲ್ಲ, ನೈತಿಕ ವ್ಯಕ್ತಿತ್ವದಿಂದ ಮುಖ್ಯನಾಗಬೇಕು ಎನ್ನುವ ಕುವೆಂಪು ಅವರ ಜಾತ್ಯತೀತ ಪರಿಕಲ್ಪನೆ ವಿಶ್ವ ಮಾನವ ಸಂದೇಶವನ್ನು ಸಾರುತ್ತದೆ ಎನ್ನಬಹುದು ವೀಕ್ಷಕರೇ.
ಕೈ ಮುಗಿದು ಹೇಳುವ ಆ ದೃಶ್ಯ ಕೈ ಕಾಲು ಮುರಿಯುವಂತಹ ಹೊಡೆದಾಟದ ದೃಶ್ಯಕ್ಕೆ ಸಮ ಎನ್ನಬಹುದು. ಮಾತುಗಳು ಸಿನಿಮಾದ ವಿಷಯ ಬಿಟ್ಟು ಹೊರಗೆಲ್ಲೂ ಜಗ್ಗಿಲ್ಲ. ಸಿನಿಮಾದ ವಿಷಯವೂ ಅಷ್ಟೇ. ಕಾಟೇರನ ಪ್ರೀತಿ, ಪ್ರೇಮ, ವಾತ್ಸಲ್ಯ ಎಲ್ಲವೂ ಅಡಕವಾಗಿದ್ದು ರೈತರ ಹೊಲ ಎನ್ನಬಹುದು. ಕಾಟೇರನ ಬಲ ಮತ್ತು ಛಲದಿಂದಾಚೆ ಎಲ್ಲೂ ಹೋಗಿಲ್ಲ. ಆಕ್ಷನ್ ಸೀನ್ ಬಗ್ಗೆ ಹೇಳುವುದಾದರೆ ಅದ್ಭುತವಾಗಿದೆ ಎಂದು ಹೇಳಬಹುದು. ಕೈಗೆ ಕೊಳ ಹಾಕಿದಾಗ ನಡೆಯುವ ಹೊಡೆದಾಟದ ದೃಶ್ಯ ವಾವ್ ಎನ್ನುವಂತಿದೆ ಎನ್ನಬಹುದು ವೀಕ್ಷಕರೇ.